ಪಥವನ್ನ ಬದಲಿಸುವ ಹಾಗೆ ಎಲ್ಲರ ಜೀವನವೂ ಸಂತೋಷದ ಪಥದತ್ತ ಸಾಗುವ ಮೂಲಕ ಎಳ್ಳು ಬೆಲ್ಲದ ಸವಿ ಎಲ್ಲರದ್ದಾಗಲೆಂದು ಆಶಿಸುತ್ತ
ನಾಡಿನ ಸಮಸ್ತ ಜನತೆಗೆ ಹಾಗೂ ಆತ್ಮೀಯ ಶಿಕ್ಷಕ ವೃಂದಕ್ಕೆ ಮಕರ ಸಂಕ್ರಾಂತಿ ಹಬ್ಬದ ಶುಭ ಕೋರುವವರು ನಂಜೇಶ್ ಬೆಣ್ಣೂರು, ಪಕ್ಷೇತರ ಅಭ್ಯರ್ಥಿ, ವಿಧಾನ ಪರಿಷತ್ ಚುನಾವಣೆ, ನೈಋತ್ಯ ಶಿಕ್ಷಕರ ಕ್ಷೇತ್ರ.
ಚಿಕ್ಕಮಗಳೂರು ನಗರದ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋ ಅನ್ನೋ ಒಂದು ನಾಣ್ಣುಡಿಯಂತೆ ಈ ವರ್ಷ ಚಿಕ್ಕಮಗಳೂರು ನಗರದ ಜನತೆಗೆ ಮತ್ತು ಚಿಕ್ಕಮಗಳೂರು ತಾಲೂಕಿಗೆ ಉತ್ತಮವಾಗಿ ಮಳೆ ಬರಲಿ, ಕಾಲ ಕಾಲಕ್ಕೆ ಏನೇನಾಗಬೇಕು ಅವೆಲ್ಲ ಆಗಲಿ, ಒಳ್ಳೆಯದಾಗಲಿ, ಹಬ್ಬನ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡೋಣ ಅಂತ ಕೋರ್ತಾ ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿಯ ಶುಭ ಸಂದರ್ಭವು ಸಕಲರ ಬಾಳಲ್ಲಿ ಸುಖ ಸಮೃದ್ಧಿಯನ್ನ ಹೊತ್ತು ತರಲೆಂದು ಶುಭ ಕೋರುವವರು ಎಸಿ ಕುಮಾರ್ ಗೌಡ, ನಗರಸಭಾ ಸದಸ್ಯರು, ಚಿಕ್ಕಮಗಳೂರು. ಮಕರ ಸಂಕ್ರಮಣ ದಿನ ಸೂರ್ಯ ಉತ್ತರಾಯಣಕ್ಕೆ ಪಥವನ್ನ ಬದಲಿಸುವ ಹಾಗೆ ಎಲ್ಲರ ಜೀವನವು ಸಂತೋಷದ ಪಥದತ್ತ ಸಾಗುವ ಮೂಲಕ ಎಳ್ಳು ಬೆಲ್ಲದ ಸವಿ ಎಲ್ಲರದ್ದಾಗಲೆಂದು ಆಶಿಸುತ್ತಾ ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭ ಕೋರುವವರು ಮಧು ಕುಮಾರ್ ಅರಸ್, ನಗರಸಭಾ ಸದಸ್ಯರು, ಜಿಲ್ಲಾ ಅರಸು ಸಂಘದ ಅಧ್ಯಕ್ಷರು, ನಗರ ಬಿಜೆಪಿ ಅಧ್ಯಕ್ಷರು, ಚಿಕ್ಕಮಗಳೂರು.
ಸಂಕ್ರಾಂತಿ ಬಂತು,
ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿಯ ಶುಭ ಸಂದರ್ಭವು ಸಕಲರ ಬಾಳಲ್ಲಿ ಸುಖ ಸಮೃದ್ಧಿಯನ್ನ ಹೊತ್ತು ತರಲೆಂದು ಶುಭ ಕೋರುವವರು ಮುನೀರ್ ಅಹಮದ್, ನಗರಸಭಾ ಸದಸ್ಯರು, ಚಿಕ್ಕಮಗಳೂರು. ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿಯ ಶುಭ ಸಂದರ್ಭವು ಸಕಲರ ಬಾಳಲ್ಲಿ ಸುಖ ಸಮೃದ್ಧಿಯನ್ನ ಹೊತ್ತು ತರಲೆಂದು ಶುಭ ಕೋರುವವರು ಪುನೀತ್ ಬಿಸಿ, ಸಂಸ್ಥಾಪಕರು, ಶ್ರೀ ಕೃಷ್ಣ ಆಂಬ್ಯುಲೆನ್ಸ್ ಹಾಗೂ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಸಾಮಾಜಿಕ ಕಾರ್ಯಕರ್ತರು, ಚಿಕ್ಕಮಗಳೂರು. ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿಯ ಶುಭ ಸಂದರ್ಭವು ಸಕಲರ ಬಾಳಲ್ಲಿ ಸುಖ ಸಮೃದ್ಧಿಯನ್ನ ಹೊತ್ತು ತರಲೆಂದು ಶುಭ ಕೋರುವವರು ರಂಜಿತ್ ಶೆಟ್ಟಿ, ವಿಭಾಗಾಧ್ಯಕ್ಷರು, ಶ್ರೀರಾಮ ಸೇನೆ, ಚಿಕ್ಕಮಗಳೂರು ಮತ್ತು ಹಾಸನ. ನವೀನ ರಂಜಿತ್ ಶೆಟ್ಟಿ, ಜಿಲ್ಲಾಧ್ಯಕ್ಷರು, ದುರ್ಗಾ ಸೇನಾ, ಚಿಕ್ಕಮಗಳೂರು. ಮಕರ ಸಂಕ್ರಮಣ ದಿನ ಸೂರ್ಯ ಉತ್ತರಾಯಣಕ್ಕೆ ಪಥವನ್ನ ಬದಲಿಸುವ ಹಾಗೆ ಎಲ್ಲರ ಜೀವನವು ಸಂತೋಷದ ಪಥದತ್ತ ಸಾಗುವ ಮೂಲಕ ಎಳ್ಳು ಬೆಲ್ಲದ ಸವಿ ಎಲ್ಲರದ್ದಾಗಲೆಂದು ಆಶಿಸುತ್ತಾ ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭ ಕೋರುವವರು ಹಿರೇಮಗಳೂರು ರಾಮಚಂದ್ರ, ಕೆಪಿಸಿಸಿ ಸಂಯೋಜಕರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ, ಚಿಕ್ಕಮಗಳೂರು ಹಾಗೂ ಚಿಕ್ಕಮಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿ.
ಸಂಕ್ರಾಂತಿ ಬಂತು.
ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿಯ ಶುಭ ಸಂದರ್ಭವು ಸಕಲರ ಬಾಳಲ್ಲಿ ಸುಖ ಸಮೃದ್ಧಿಯನ್ನ ಹೊತ್ತು ತರಲೆಂದು ಶುಭ ಕೋರುವವರು ಪ್ರಶಾಂತ್ ಸಿಎಂ, ಅಧ್ಯಕ್ಷರು, ಜಗನ್ನಾಥರಾವ್ ಜೋಶಿ ಮಹಾಶಕ್ತಿ ಕೇಂದ್ರ, ಬಿಜೆಪಿ ನಗರ ಮಂಡಳ, ಯುವ ಮೋರ್ಚಾ, ಚಿಕ್ಕಮಗಳೂರು.
ಹಿಂದೂ ಬಾಂಧವರಿಗೆ ಮತ್ತು ನಾಗರಿಕರಿಗೆ 2024ರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಏನು ಸಂಕ್ರಾಂತಿ ಹಬ್ಬವನ್ನು ವಿಜೃಂಭಣೆಯಿಂದ ಈ ವರ್ಷ ಆಚರಣೆ ಮಾಡೋದಕ್ಕೆ ನಮ್ಮ ನಾಗರಿಕರು ಅಣಿಯಾಗಿದ್ದಾರೆ. ಯಾಕೆಂದರೆ 22ನೇ ತಾರೀಕು ನಡೆಯುವಂಥ ನಮ್ಮ ದೇಶದಲ್ಲಿ ಒಂದು ಬದಲಾವಣೆಯ ಹವಾವನ್ನೇ ಸೃಷ್ಟಿ ಮಾಡಿರುವಂಥ ಶ್ರೀರಾಮ್ ಮಂದಿರವನ್ನು ಅವತ್ತು ಉದ್ಘಾಟನೆ ಮಾಡ್ತಿದ್ದಾರೆ. ಆ ಉದ್ಘಾಟನೆಯಲ್ಲಿ ನಮ್ಮ ನಾಡಿನ ಎಲ್ಲ ಸಾರ್ವಜನಿಕರು ಅದರಲ್ಲಿ ಭಾಗಿಯಾಗ್ತಾರೆ. ಇದೆಲ್ಲರ ಹಿನ್ನೆಲೆಯಲ್ಲಿ ಸಂಕ್ರಾಂತಿ ಹಬ್ಬಕ್ಕೂ ಒಂದಿಷ್ಟು ಕಳೆಯನ್ನು ನಮ್ಮ ನಾಡಿನಲ್ಲಿ ಬೆಳಗುತ್ತೆ. ಏನು ನಮ್ಮ ರೈತರಿಗೆ ಸಂಕ್ರಾಂತಿ ಹಬ್ಬದ ದಿನ ಅವರ ಏನು ಒಂದು ವರ್ಷದಿಂದ ಬೆಳೆದಿರುವಂಥ ಫಲ, ಭತ್ತ, ರಾಗಿ, ಇತರೆ ಧಾನ್ಯಗಳನ್ನು ಇಟ್ಟು ಅದಕ್ಕೆ ಪೂಜೆ ಮಾಡುವಂಥ ಕೆಲಸವನ್ನು ರೈತರು ಮಾಡ್ತಾರೆ. ಹಾಗಾಗಿ ಇದು ಒಂದು ವಿಶೇಷ ಕಾರ್ಯಕ್ರಮ. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ಶುಭ ಉಂಟು ಮಾಡಲಿ ಅಂತ ಹೇಳ್ತಾ, ಜೊತೆಗೆ ನಗರಸಭೆಯಿಂದ ಏನು ನಾವು ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಬೇಕು ಅಂತೇಳಿ ಏನು ಪಣ ತೊಟ್ಟಿದ್ವಿ. ಆ ಹಿನ್ನೆಲೆಯಲ್ಲಿ ಹಬ್ಬದ ದಿನದಲ್ಲಿ ಎಳ್ಳು ಬೆಲ್ಲವನ್ನು ಕೊಡುವ ಸಂದರ್ಭದಲ್ಲಿ ಪ್ಲಾಸ್ಟಿಕ್ಕನ್ನು ಹಾಕಿ ಎಳ್ಳು ಬೆಲ್ಲ ಕೊಡೋದು ಬೇಡ. ಅದಕ್ಕಾಗಿ ಒಂದು ವಿಶೇಷವಾದಂಥ ಬಯೋಪ್ಲಾಸ್ಟಿಕ್ ಕವರನ್ನು ಈಗಾಗಲೇ ನಮ್ಮ ನಗರದಲ್ಲಿ ಖಾಸಗಿ ವ್ಯಕ್ತಿಗಳು ಮಾಡ್ತಾಯಿದ್ದಾರೆ. ಅದನ್ನು ಬಯೋಪ್ಲಾಸ್ಟಿಕ್ಕಿಂದ ಮಾಡಿದ್ರೆ ನಮ್ಮ ನಗರದಲ್ಲಿರುವಂಥ ಮತ್ತು ಪರಿಸರಕ್ಕೆ ಯಾವುದೇ ಹಾನಿಯಾಗೋದಿಲ್ಲ. ರಾಸಾಯನಿಕ ಇಲ್ಲದಂಥ ಕವರ್ ನಾವು ಉಪಯೋಗಿಸ್ಬೇಕು ಅಂತೇಳಿ ಮನವಿಯನ್ನು ಮಾಡ್ತೇನೆ.
ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಯು ಎಲ್ಲರ ಬಾಳಲ್ಲೂ ಹೊಸ ಬೆಳಕು, ನವ ಉತ್ಸಾಹ ಮೂಡಿಸಲಿ. ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು
ಬಿಎಚ್ ಹರೀಶ್, ಕೈಗಾರಿಕೋದ್ಯಮಿ, ಎಪಿಎಂಸಿ ವರ್ತಕರು, ಕಾಂಗ್ರೆಸ್ ಮುಖಂಡರು ಹಾಗೂ ಮಾಲೀಕರು, BH group of companies, Chikkamagaluru.
ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಹೊಲದಗದ್ದೆ ಗಿರೀಶ್, ಸಮಾಜ ಸೇವಕರು, ಜೆಡಿಎಸ್ ಮುಖಂಡರು, ಪ್ರಧಾನ ಕಾರ್ಯದರ್ಶಿಗಳು, ಬೆಳೆಗಾರರ ಹಿತರಕ್ಷಣಾ ವೇದಿಕೆ ಹಾಗೂ ಮಾಲೀಕರು, ಸಾರಂಗ ಹೋಮ್ಸ್ಟೇ, ಚಿಕ್ಕಮಗಳೂರು.
ಚಿಕ್ಕಮಗಳೂರು ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ನನ್ನ ವಿದ್ಯಾರ್ಥಿ ಮಿತ್ರರಿಗೂ ಸಹ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನಿ, ಸಿಹಿಯಾದ ಮಾತನ್ನು ಆಡಿ.
ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಯು ಎಲ್ಲರ ಬಾಳಲ್ಲೂ ಹೊಸ ಬೆಳಕು, ನವ ಉತ್ಸಾಹ ಮೂಡಿಸಲಿ. ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭ ಕೋರುವವರು ಡಾಕ್ಟರ್ ಕೆಪಿ ಅಂಶುಮಂತ್, ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್, ಚಿಕ್ಕಮಗಳೂರು.